Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
R C B R C B R C B R C B R C B R C B R C B. ಈ ಸಲ ಈ ಸಲ ಈ ಸಲ ಈ ಸಲ ಈ ಸಲ ಈ ಸಲ R C B R C B R C B R C B. All the best, all the best, all the best, all the best, all the best. R C B, R C B.
ಎಲ್ಲ ಕರ್ನಾಟಕದವರ ಕನಸು ಮತ್ತು ಆರ್ ಸಿ ಬಿ ಫ್ಯಾನ್ಸ್ನವರ ಕನಸು ನಮ್ಮ ಆರ್ ಸಿ ಬಿ ಟೀಮ್ cup ತಗೋಬೇಕು ಅಂತಕ್ಕಂಥದ್ದು. ಪ್ರತಿ ವರ್ಷ ನಮ್ಮ ಕನಸು ಇದೇ ಆಗ್ತಾ ಇತ್ತು. ಬಟ್ ಪ್ರತಿ ಸಲನೂ ನಾವು ನಿರಾಶ್ರಿತರಾಗ್ತಿದ್ವಿ. ಆದರೆ ಈ ಸಲ ನಮ್ಮ ಟೀಮ್ನ ನೋಡಿದಾಗ ತುಂಬ ಉತ್ತಮವಂತ ಟೀಮ್ ಇದೆ. ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು, ಫೀಲ್ಡಿಂಗ್ ಆಗಿರ್ಬೋದು, ಕೋಚಿಂಗ್ ಆಗಿರ್ಬೋದು. ಮೊನ್ನೆ ಪಂಜಾಬ್ ಮೇಲೆ ಆಡಿರ್ತಕ್ಕಂಥ ರೀತಿ ನೋಡ್ಬೋದು ನೀವು. ತುಂಬಾ ತುಂಬಾ ವ್ಯವಸ್ಥಿತವಾದಂಥ ರೀತಿಯಲ್ಲಿ ಪ್ರದರ್ಶನ ನೀಡ್ತಾ ಹೋದ್ರು. ನೂರ ಒಂದಕ್ಕೆ ಅವ್ನು ಕಟ್ ಆಗ್ತಾರೆ ಅಂದ್ರೆ ಯಾರಿಗೂ ನಂಬೋದಕ್ಕೆ ಆಗ್ಲಿಲ್ಲ. ಸೊ ಅಂತ ಒಂದು ಬಲಿಷ್ಠವಂತ ಟೀಮ್ ಬಲಿಷ್ಠವಾಗಿ ಗೆಲ್ಲೇಬೇಕು, ನಾವೇ ಗೆಲ್ಬೇಕು. ಬಲಿಷ್ಠವಾಗಿ ನಾವೇ ಇರೋದ್ರಿಂದ ನಾವೇ ಗೆಲ್ಬೇಕು, ಇನ್ನೊಬ್ರಿಗೆ ಯಾಕೆ ನಾವು ಬಿಟ್ಕೊಡ್ತೀವಿ ಈ ಸಲ? ಈ ಸಲ ಖಂಡಿತವಾಗ್ಲೂ ಹದಿನೆಂಟು ವರ್ಷದ ಕಾತುರ ನಮ್ಮ ವಿರಾಟ್ ಕೊಹ್ಲಿಯ ಜೆರ್ಸಿ ನಂಬರ್ ಹದಿನೆಂಟು, ಎಂಟು ಪ್ಲಸ್ ಒಂದು ಒಂಬತ್ತು, ಭಾರತ ದೇಶದ ಲಕ್ಕಿ ನಂಬರ್ ಒಂಬತ್ತು. ಸೊ ನಮ್ಮ ಒಂಬತ್ತಿದ್ದಾಗ ಯಾವತ್ತೂ ನಾವು ಸೋತಿಲ್ಲ, ಇಲ್ಲಿವರೆಗೆ ಯಾವುದೇ ಮ್ಯಾಚ್ ನಾವು ಸೋತಿಲ್ಲ. ಸೊ ಹಾಗಾಗಿ ಈ ವರ್ಷ ನಾವು ಖಂಡಿತವಾಗ್ಲೂ ಕಪ್ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಆಸೆ, ಆಕಾಂಕ್ಷೆ ಎಲ್ಲವೂ ಇದೆ. ಆದ್ರೂ ಎಲ್ಲೂ ಯಾವುದೇ ರೀತಿಯಂತ ಅಡಕು ತಡಕು ಆಗ್ಬಾರ್ದು ಅಂತಕ್ಕಂಥ ಇದರಿಂದ ನಾವು ಶ್ರೀ ವಾಸವಿ ಎಜುಕೇಶನ್ ಟ್ರಸ್ಟ್ನವರ ಕಡೆಯಿಂದ ಮತ್ತು ಶ್ರೀ ವಾಸವಿ ವಿದ್ಯಾಲಯ ಕಡೆಯಿಂದ ಶ್ರೀ ವಾಸವಿ ಮಾತೆಯ ಮೊರೆ ಹೋಗ್ಬಿಟ್ಟು ಹೋಮವನ್ನು ಮಾಡ್ಬಿಟ್ಟು ಅವರ ಆಶೀರ್ವಾದ ತೆಗೆದುಕೊಂಡು ಈ ಒಂದು ಮ್ಯಾಚ್ ಸುಗಮ ಅಂತ ರೀತಿಯಲ್ಲಿ ಆಗ್ಬೇಕು ಮತ್ತು ಕಪ್ಪು ಗೆಲ್ಲದೆ ಗೆಲ್ಬೇಕು. ಇವತ್ತು ರಾತ್ರಿ ನಾವು ಕಪ್ ಎತ್ತಲೇಬೇಕು ಅಂತಕ್ಕಂಥ ಆತ್ಮವಿಶ್ವಾಸ ನಮ್ಮಲ್ಲಿದೆ. ನಮ್ಮ ಟೀಮ್ ಗೆದ್ದೇ ಗೆಲ್ಲುತ್ತೆ ಅಂತಕ್ಕಂಥ ಭರವಸೆನೂ ನಮ್ಮಲ್ಲಿದೆ.
ಟ್ವೆಂಟಿ ಫೈವ್ ಫೈನಲ್ಸ್ ಅಲ್ಲಿ ಗೆಲ್ಲಲೇಬೇಕು. ಈ ಸತಿ ಏನು ಮಿಸ್ಟೇಕ್ ಮಾಡದೆ ಆಡಬೇಕೆಂದು.
ಒಂದೇ ಬೈಟ್ ಅಂದ್ರೆ ಪ್ಲೇಯರ್ಸ್ ಅಲ್ಲಿ ಯಾರು ಇಷ್ಟ ನಿಮಗೆ?
ವಿರಾಟ್ ಕೊಹ್ಲಿ.
ಸಾಲ್ಟು ಎಷ್ಟು ಆಡ್ಬೋದು ಇಬ್ರು ಪಾರ್ಟ್ನರ್?
ಎಸ್. ಪಾರ್ಟ್ನರ್ಶಿಪ್ ಒಂದು ಏಯ್ಟಿ ಬರಬೇಕು.
ಬೌಲಿಂಗಲ್ಲಿ
ಬೌಲಿಂಗಲ್ಲಿ ಸ್ಪಿನ್ನರ್ಸು ಮತ್ತು ಫಾಸ್ಟ್ ಬೌಲರ್ಸು ಚೆನ್ನಾಗಿ ಆಡಬೇಕು.
ಈಗ ಈ ಲಾಸ್ಟ್ ಸ್ಕೋರ್ ಎಷ್ಟು ಮಾಡ್ಬೋದು ಅನ್ಸುತ್ತೆ?
ಫಸ್ಟ್ ಬ್ಯಾಟಿಂಗ್ ಆರ್ ಸಿ ಬಿ ಇದ್ದರೆ two hundred to two ten ಮಾಡ್ಬೇಕು ಸರ್.
ಹ್ಞೂ
ಫಸ್ಟ್ ಬೌಲಿಂಗ್ ಇದ್ದರೆ ಒನ್ ಫಿಫ್ಟಿ ಒಳಗೆ ಕಟ್ಟಡೆ ಮಾಡ್ಬೇಕು ಸರ್.
ಓಕೆ, ನಿಮ್ಮ ಹೆಸರು ಹೇಳಿ.
ಸಿದ್ಧಾರ್ಥ್.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.